ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ಕೊಟ್ಟು ನಂಜಪ್ಪ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಸಾರ್ವಜನಿಕ ಸಭೆಯನ್ನ ಕರೆಯಲಾಗಿತ್ತು. ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ಕರೆಯಲಾಗಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದು, ಕಾರ್ಯಕ್ರಮದಲ್ಲಿ ಬಿವೈ ವಿಜಯೇಂದ್ರ, ಗೋವಿಂದ ಕಾರಜೋಳ ಪ್ರಚಾರ ಸಭೆಯನ್ನ, ಸಾರ್ವಜನಿಕ ಸಭೆಯನ್ನು ನಡೆಸಲಾಗಿತ್ತು. ಬಿವೈ ವಿಜಯೇಂದ್ರ ಮಾತನಾಡಿ, ಈಗಿನ ಅಧಿಕಾರದಲ್ಲಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಸಾಕಷ್ಟು ಸಂಕಟವನ್ನ ನೀಡಿದ್ದು, ತೀವ್ರ ಸಂಕಷ್ಟವನ್ನ ಅನುಭವಿಸುತ್ತಿರುವಂತಹ ರೈತರಿಗೆ ಬೆಳೆ ಪರಿಹಾರವನ್ನ ನೀಡದೆ ಆಟ ಆಡ್ತಿದ್ದಾರೆ ಅಂತ ಗುಡುಗಿದ್ರು. ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಮಾತನಾಡಿ, ನಾವೆಂದು ಬಿಜೆಪಿ ಪರ ಇರುತ್ತೇವೆ ಅಂತ ತಿಳಿಸಿದ್ರು. ಬಿಜೆಪಿ ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್ ಲಿಂಗಮೂರ್ತಿ ಮತ್ತು ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಸಭೆಯಲ್ಲಿ ಪಾಲ್ಗೊಂಡಿದ್ರು.
ಸರ್ಕಾರ ಏನು ಕೊಡ್ತಾ ಇಲ್ಲ. ನಾನು ವೇದಿಕೆ ಮೂಲಕ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ, ರಾಜ್ಯದ ಉಪಮುಖ್ಯಮಂತ್ರಿಗಳನ್ನೊಂದು ಪ್ರಶ್ನೆಯನ್ನ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಯಾವ ಮುಖವನ್ನ ಇಟ್ಕೊಂಡು ಇವತ್ತು ರಾಜ್ಯದ ಜನರ ಮುಂದೆ ಇವತ್ತು ಮತಯಾಚನೆಯನ್ನು ನೀವು ಮಾಡ್ತಾ ಇದ್ದೀರಿ? ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಉಪಮುಖ್ಯಮಂತ್ರಿಗಳೇ, ಯಾವ ಮುಖ ಹೊತ್ಕೊಂಡು ಇವತ್ತು ಜನರ ಮಧ್ಯೆ ಓಡಾಡ್ತಾ ಇದ್ದೀರಿ? ಪೊಳ್ಳು ಭರವಸೆಗಳನ್ನ ಕೊಟ್ಟು ಬಂದು ರಾಜ್ಯದಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ, ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಿಮಗೆ ಗೊತ್ತಿರಲಿ, ಬೆಲೆ ಏರಿಕೆ ಬಿಟ್ರೆ ಬೇರೆ ಏನೂ ಸಾಧನೆ ಇಲ್ಲ ಕಾಂಗ್ರೆಸ್ ಪಕ್ಷ ಸರ್ಕಾರದ್ದು. ಒಂದು ಕಡೆ ಹಾಲಿನ ದರವನ್ನ ಏರಿಸ್ತಾರೆ, ಹಾಲಿನ ದರ ಏರಿಸಿದ್ರೆ ಅದರ ಲಾಭ ಇವತ್ತು ರೈತರಿಗೆ ಆಯ್ತಾ? ರೈತರಿಗೆ ಆಗ್ಲಿಲ್ಲ. ಕೇವಲ ಹಾಲಿನ ದರವನ್ನ ಜಾಸ್ತಿ ಮಾಡ್ತಾರೆ, ಅದರ ಲಾಭ ರೈತರಿಗೆ ಆಗೋದಿಲ್ಲ. ಮತ್ತೊಂದು ಕಡೆ ಉಚಿತ ವಿದ್ಯುತ್ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಇವತ್ತು ಒಂದು ಯೂನಿಟ್ಗೆ ವಿದ್ಯುತ್ ದರವನ್ನ ಜಾಸ್ತಿ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಇವತ್ತು ಉಚಿತ ವಿದ್ಯುತ್ತನ್ನ ಮನೆಗೆ ಕೊಡ್ತಾ ಇರ್ತಕ್ಕಂಥದ್ದು ಒಂದು ಕಡೆ, ಮತ್ತೊಂದು ಕಡೆ ಕೇಳ್ರಿ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಂದ ಹಿಡಿದು ಎಲ್ರಿಗೂ ಕೇಳಿ, ಹಿಂದೆ ಸರ್ಕಾರ ಬರೋಕ್ಕೂ ಮುಂಚೆ 2,000 ರೂಪಾಯಿ 3,000 ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ ಇದ್ರೆ ವ್ಯಾಪಾರ ಮಾಡ್ತಕ್ಕಂಥವ್ರು ಇವತ್ತು 8,000 10,000 ಇವತ್ತು ಎಲೆಕ್ಟ್ರಿಸಿಟಿ ಕರೆಂಟ್ ಬಿಲ್ ಬರ್ತಾ ಇದೆ ಅವರ ಅಂಗಡಿಗಳಲ್ಲಿ, ವ್ಯಾಪಾರದಲ್ಲಿ. ಇವತ್ತು ಸನ್ಮಾನ್ಯ ಯಡಿಯೂರಪ್ಪ ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಈ ರಾಜ್ಯದಲ್ಲಿ ನಾಡಿನಲ್ಲಿರ್ತಕ್ಕಂಥ ರೈತ ತನ್ನ ಹೊಲಕ್ಕೆ ವಿದ್ಯುತ್ ಸಂಪರ್ಕವನ್ನ ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ 25,000 ದುಡ್ಡು ಹಣವನ್ನ ಕಟ್ಟಿದ್ರೆ ಸಾಕು, ಅಧಿಕಾರಿಗಳಿಗೆ ಬಂದು ನಮ್ಮ ರೈತರ ಹೊಲಕ್ಕೆ ಪಂಪ್ ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮರ್ ಅನ್ನ ಹಾಕಿ ಎಲೆಕ್ಟ್ರಿಕ್ ಕಂಬ ಎಳೆದು ವೈರ್ಗಳನ್ನ ಎಳೆದು ಹೋಗ್ತಾ ಇದ್ವಿ. 25,000 ರೂಪಾಯಿ ಕಟ್ಟಿದ್ರೆ ಸಾಕಾಗ್ತಾ ಇತ್ತು. ಆದ್ರೆ ಯಾವ ರೈತರ ಬಗ್ಗೆ ಮೊಸಳೆ ಕಣ್ಣೀರನ್ನ ಸುರಿಸ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ಬಂದ ಮೇಲೆ, ಅಧಿಕಾರಕ್ಕೆ ಬಂದ ಮೇಲೆ ಯಾವ ಬಿಜೆಪಿ ಸರ್ಕಾರ 25,000 ಕಟ್ಟಬೇಕಿದ್ದೋ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ 2.5-3 ಲಕ್ಷ ರೂಪಾಯಿ ಕಟ್ಟಬೇಕಾಗಿದೆ ನಮ್ಮ ರೈತರು. ತನ್ನ ಹೊಲಕ್ಕೆ ಟ್ರಾನ್ಸ್ಫಾರ್ಮರ್ ಹಾಕ, ಹೌದು ತಾನೆ? 3 ಲಕ್ಷ ರೂಪಾಯಿ ಕಟ್ಟಬೇಕು ಇವತ್ತು ರೈತರುಗಳು, 3-4 ಲಕ್ಷ ರೂಪಾಯಿ ಕಟ್ಟಬೇಕು. ಇವತ್ತು ಅಲ್ಲೊಬ್ಬ ಕೋಟ್ ಹಾಕೊಂಡು ಕುಣಿತಾ ಇದ್ದ, ಕೂಲಿಂಗ್ ಗ್ಲಾಸ್ ಹಾಕೊಂಡು, ಪಾಪ ನಮ್ಮ ಅಲ್ಲಿದ ನೋಡಿ ಕೈ ಎತ್ತದ. ನಮ್ಮ ಚಂದ್ರಪ್ಪನವರು ಬೋರ್ವೆಲ್ಲು ನೀರ್ ಬಗ್ಗೆ ಮಾತಾಡಿದ್ರು, ಇನ್ಯಾವುದೋ ನೀರ್ ಅನ್ಕೊಂಬಿಟ್ಟ ಅವನು.
ಇವತ್ತು ನಿಮ್ಗೆ ಗೊತ್ತಿಲ್ಲ, ಸರ್ಕಾರ ಬಂದ್ಮೇಲೆ ಯಾವ್ಯಾವ ರೀತಿ ಇವತ್ತು ದರವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಬಕಾರಿ ಶುಲ್ಕವನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. 50 ರೂಪಾಯಿ, 70 ರೂಪಾಯಿ, 80 ರೂಪಾಯಿ ಇವತ್ತು ಅಬಕಾರಿ ಶುಲ್ಕ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಬಸ್ಸು, ಮಹಿಳೆಯರಿಗೆ ಉಚಿತ ಬಸ್ ಅಂತ ಹೇಳ್ತಾರೆ. ಏನು ಮನೇಲಿರ್ತಕ್ಕಂಥ ಗಂಡಸರು ನಿಮ್ಮ ಮಕ್ಕಳು ಇವತ್ತು ಬಸ್ಸಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಬಸ್ಸಿನ ಟಿಕೆಟ್ ದರ ಇವತ್ತು 30% 40% ಜಾಸ್ತಿ ಮಾಡಿರ್ತಕ್ಕಂಥದ್ದು. 30% 40% ಜಾಸ್ತಿ ಆಗಿರ್ತಕ್ಕಂಥದ್ದು ಇವತ್ತು ಬಸ್ಸಿನ ಟಿಕೆಟು. ಹೌದ್ ತಾನೆ? ನೀವು ಇಲ್ಲೋರೇನೆಲ್ಲ ಕಾರಲ್ಲಿ ಓಡಾಡೋರೆಲ್ಲ ಬಸ್ಸಲ್ಲಿ ಓಡಾಡತಕ್ಕಂಥ ಜನನೇ ಇಲ್ಲಿ ಬಂದಿರತಕ್ಕಂಥದ್ದು. ಬಸ್ಸಿನ ಟಿಕೆಟಿನ ದರ ಇವತ್ತು ಇಡೀ ರಾಜ್ಯದಲ್ಲಿ 30% 40% ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಒಂದು ಕೈ.
ಎಲ್ಲೆಲ್ಲಿ ಯಾರ್ಯಾರು ಕೇಳಿದ್ರು ಕೇಳಿದ್ರು ಕೂಡ ಎಲ್ಲ ಕೆರೆಗಳಿಗೆ ಪೈಪ್ ಲೈನ್ಗಳನ್ನು ಮಾಡಿಸಿ ನಾನು ಆ 1.5 ಕಿಲೋಮೀಟರ್ ದೂರದ ಇರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀನಿ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಿ ಬೋರ್ ಕೊಡಿದ್ರು ಕೂಡ ನೀರು ಬರದಂಥ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ನನ್ನ ಸರ್ಕಾರದಲ್ಲಿ ಸುಮಾರು 400 ಕೋಟಿ ರೂಪಾಯಿಗಿಂತ ಹೆಚ್ಚು ಹಣವನ್ನು ತಂದು ತುಂಗಭದ್ರಾ ನದಿಯಿಂದ, ನಮ್ಮ ವಾಡಿವಿಲಾಸ ಸಾಗರದಿಂದ ಎಲ್ಲ ಹಳ್ಳಿಗಳಿಗೆ ಕುಡಿಯೋ ನೀರು ಕೊಡಬೇಕು ಅಂತೇಳಿ 30 ವರ್ಷಗಳ ಯೋಜನೆಯನ್ನಿಟ್ಟು ಎಲ್ಲ ಮನೆ ಮನೆಗೆ ಪೈಪ್ಲೈನ್ ಹಾಕಿರ್ತಕ್ಕಂಥದ್ದು, ಎಲ್ಲ ಗ್ರಾಮೀಣ ರಸ್ತೆಗಳನ್ನ, ತಾರ್ ರಸ್ತೆಗಳನ್ನ ತೆಗೆದು ಕಾಂಕ್ರೀಟ್ ರಸ್ತೆಗಳನ್ನು ಮಾಡ್ತಕ್ಕಂಥದ್ದು. ಯಾವತ್ತು ಬ್ರಿಟಿಷರ ಕಾಲದಲ್ಲಿದ್ದಂಥ ಶಾಲೆಗಳನ್ನ ಕೆಡವಿ ಎಲ್ಲ ಶಾಲಾ ಕಾಲೇಜುಗಳನ್ನ ಕಟ್ಸಿರ್ತಕ್ಕಂಥದ್ದು ಕೆಲಸವನ್ನ ನೋಡಿರ್ತಕ್ಕಂಥದ್ದು ನೀವೆಲ್ಲ ಇದ್ದೀರಾ. ಬಂಧುಗಳೇ, ನನ್ನ ಸುಪುತ್ರ ರಘುಚಂದನ್ ಮಾತಾಡಿದಾಗೆ ನಾವು ಯಾವತ್ತೂ ಕೂಡ ಒಂದು ಮಾತಿಗೆ ಬದ್ಧತೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಯಾವತ್ತೂ ಕೂಡ ನಂಬಿದವರಿಗೆ ಮೋಸ ಮಾಡಿದವರಲ್ಲ. ಮಾತು ಕೊಟ್ರೆ ಅಧಿಕಾರ ತ್ಯಾಗ ಮಾಡಿ ಬಂದಿರ್ತಕ್ಕಂಥವ್ರು. ಯಾವ ವಿಚಾರದಲ್ಲಿ ಕೂಡ ನಾನು ತಲೆ ತಗ್ಗಿಸಿ ರಾಜಕಾರಣ ಮಾಡಿದಂಥವನಲ್ಲ. ಆತ್ಮ ಬಂಧುಗಳೇ, ನಾನು ಕೇವಲ ಹೊಳಲ್ಕೆರೆಯಲ್ಲಿ 3 ಸಾರಿ ಗೆದ್ದಿರ್ಬೋದು, ದಾವಣಗೆರೆ ತಾಲೂಕಿನಲ್ಲಿ, ಭರಮಸಾಗರ ಭಾಗದಲ್ಲಿ, ಚಿತ್ರದುರ್ಗ ರೂರಲ್ನಲ್ಲಿ ನಾನು ಶಾಸಕನಾಗಿ ಕೆಲಸ ಮಾಡಿ ಇವತ್ತು ಕೂಡ ಎಲ್ಲ ಜನ ನೆನೆಸಂತ ರೀತಿಯಲ್ಲಿ ಕೆಲಸ ಮಾಡಿದ್ದೀನಿ. ನನ್ನ
ಚಿತ್ರದುರ್ಗ ಲೋಕಸಭೆ ಅಭ್ಯರ್ಥಿಯೂ ಕೂಡ ಆಡಳಿತ ಪಕ್ಷದಲ್ಲಿ ಇರಬೇಕು ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಬಂಧುಗಳೇ, ಒಂದು ಮಾತನ್ನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ನವರು ಪ್ರತಿಪಕ್ಷದ ನಾಯಕರಾಗುವಷ್ಟು ಸೀಟ್ ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ 400ಕ್ಕಿಂತಲೂ ಹೆಚ್ಚು ಗೆದ್ದು ಮತ್ತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಆಗ್ತಾರೆ. ಕಾಂಗ್ರೆಸ್ನಲ್ಲಿ ಯಾರೂ ಕೂಡ ಪ್ರಧಾನಮಂತ್ರಿ ಹುದ್ದೆಗೆ ಅರ್ಹತೆ ಇರ್ತಕ್ಕಂಥ ವ್ಯಕ್ತಿಗಳೇ ಇಲ್ಲ. ಅದಕ್ಕಾಗಿ 140 ಕೋಟಿ ಜನ ಹಂಬಲಿಸ್ತಾ ಇದ್ದಾರ.
ಮತ್ತೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಯುವ ನಾಯಕ ವಿಜಯೇಂದ್ರ ಅವರು ರಾಜ್ಯ ಅಧ್ಯಕ್ಷರಾದ ಮೇಲೆ 28ಕ್ಕೆ 28 ಸ್ಥಾನಗಳನ್ನ ಗೆದ್ದು ನರೇಂದ್ರ ಮೋದಿಜಿ ಅವರ ಕೈಗಳನ್ನು ಬಲಪಡಿಸಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು, ಸಹಾಯ ಮಾಡಬೇಕು, ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಮಾಡಿ.